ಈ ಬಾರಿಯ IPL ಹರಾಜಿನಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸದೇ ಇದ್ದರೂ ಕೂಡ ಅತಿ ಹೆಚ್ಚು ಗಮನ ಸೆಳೆದ ಆಟಗಾರರಲ್ಲಿ ಒಬ್ಬರಾದ ತಮಿಳುನಾಡಿನ ಮಿಸ್ಟರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಭಾರಿ ಮೊತ್ತಕ್ಕೆ ಖರೀದಿಯಾಗಿ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಕೇವಲ 20 ಲಕ್ಷ ಮೂಲ ಬೆಲೆ ಹೊಂದಿದ್ದ ಅರುಣ್ ಚಕ್ರವರ್ತಿ ಬಹುಶಃ ತಮಗೆ ಇಷ್ಟೊಂದು ಬೇಡಿಕೆ ಇರುತ್ತದೆ ಎಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲವೇನೋ. ತಮ್ಮ ಮೂಲ ಬೆಲೆಗಿಂತ ಬರೋಬ್ಬರಿ 42 ಪಟ್ಟು ಅಧಿಕ ಬೆಲೆಗೆ ವರುಣ್ ಮಾರಾಟವಾಗಿದ್ದಾರೆ. ಕಿಂಗ್ಸ್ 11 ಪಂಜಾಬ್ ತಂಡ 8 ಕೋಟಿ 40 ಲಕ್ಷ ರೂಪಾಯಿ ನೀಡಿ ವರುಣ್ ಚಕ್ರವರ್ತಿ ಅವರನ್ನ ಖರೀದಿ ಮಾಡಿದೆ. ದೇಶ ವಿದೇಶದ ಘಟಾನುಘಟಿ ಆಟಗಾರರಲ್ಲಿ ಅನೇಕರು ಖರೀದಿಯಾಗದೆ ಉಳಿದಿರುವಾಗ ತಮಿಳುನಾಡಿನ ಈ ಬೌಲರ್ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾರಾಟವಾಗಿದ್ದಕ್ಕೆ ಕಾರಣವೇನು, ಯಾರು ಈ ಅರುಣ್ ಚಕ್ರವರ್ತಿ ಎಂಬುದನ್ನ ನಾವು ಹೇಳ್ತೀವಿ. ವರುಣ್ ಚಕ್ರವರ್ತಿ ವಿಸ್ಮಯಕಾರಿ ಬೌಲಿಂಗ್ ದಾಳಿಗೆ ಹೆಸರಾದವರು. ಶ್ರೀಲಂಕಾದ ಅಜಂತಾ ಮೆಂಡಿಸ್ ಅವರಂತೆ ವಿಶಿಷ್ಟ ಶೈಲಿ ಹೊಂದಿರುವ ಆಫ್ ಸ್ಪಿನ್ನರ್. ವರುಣ್ ಚಕ್ರವರ್ತಿ ಕ್ರಿಕೆಟ್ ಆಡಲು ಆರಂಭಿಸಿದ್ದು 13ನೇ ವಯಸ್ಸಿನಲ್ಲಿ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಶಾಲಾ ತಂಡಕ್ಕೆ ಆಡುತ್ತಿದ್ದ ವರುಣ್ ಚಕ್ರವರ್ತಿ ಕಾಲೇಜು ಸೇರಿದ ಬಳಿಕ ಕ್ರಿಕೆಟ್ ಆಟವನ್ನೇ ತ್ಯಜಿಸಿದ್ದರು. ಚೆನ್ನೈನ SRM ವಿಶ್ವವಿದ್ಯಾನಿಲಯದಲ್ಲಿ ಆರ್ಕಿಟೆಕ್ಟ್ ಪದವಿ ಪಡೆದರು. ಪದವಿ ಪೂರೈಸಿದ ಬಳಿಕ ಆರ್ಕಿಟೆಕ್ಟ್ ಕಂಪನಿಯೊಂದರಲ್ಲಿ 2 ವರ್ಷ ಕೆಲಸ ಮಾಡಿದರು. ಆದರೆ ಅಲ್ಲಿಯೇ ಮುಂದುವರೆಯಲು ಅವರಿಗೆ ಮನಸ್ಸಾಗಲಿಲ್ಲ. ಮತ್ತೆ ಚೆಂಡು ಹಿಡಿದು ಮೈದಾನಕ್ಕೆ ಇಳಿದರು. ಈ ಬಾರಿ ಅವರು ಆಟ ಆರಂಭಿಸಿದ್ದು ವೇಗದ ಬೌಲರ್ ಆಗಿ. ಕೆಲವು ಕ್ಲಬ್ ತಂಡಗಳಿಗೆ ಆಡಿದಾಗ ಅವರು ಮೊಣಕಾಲು ಗಾಯ ಕ್ರಿಕೆಟ್ನ ಹುಮ್ಮಸ್ಸಿಗೆ ಅಡ್ಡಿಪಡಿಸಿತ್ತು. ಆದರೆ ಅವರು ಓಡಲು ಆಗುವುದಿಲ್ಲ ಎಂದು ವಿಶ್ರಾಂತಿಯ ವೇಳೆಯಲ್ಲಿ ಸುಮ್ಮನೆ ಕೂರಲಿಲ್ಲ. ಸ್ಪಿನ್ ಬೌಲಿಂಗ್ ಆರಂಭಿಸಿದರು. ಗಲ್ಲಿ ಕ್ರಿಕೆಟ್ ಆಡುವಾಗ ಟೆನ್ನಿಸ್ ಬಾಲ್ನಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ನಡೆಸುತ್ತಿದ್ದೆ. ಅದನ್ನೇ ಲೆದರ್ ಬಾಲ್ನಲ್ಲಿಯೂ ನಡೆಸಲು ಪ್ರಯತ್ನಿಸಿದೆ. ಅಲ್ಲಿಂದ ವೈವಿಧ್ಯಮಯವಾಗಿ ಬೌಲಿಂಗ್ ಆರಂಭಿಸಿದೆ. ಗಾಯದ ಬಳಿಕ ಮತ್ತೆ ವೇಗದ ಬೌಲರ್ ಆಗಲು ಇಷ್ಟಪಟ್ಟಿರಲಿಲ್ಲ. ಹೀಗಾಗಿ ಸ್ಪಿನ್ನರ್ ಆಗಿ ಬದಲಾದೆ ಎಂದು ವರುಣ್ ಹೇಳುತ್ತಾರೆ. ಅಲ್ಲಿಂದ ನಡೆದಿದ್ದೆಲ್ಲ ಮ್ಯಾಜಿಕ್. 7 ರೀತಿಯಲ್ಲಿ ಚೆಂಡು ಎಸೆಯುವ ಸಾಮರ್ಥ್ಯದಿಂದ ಕ್ಲಬ್ ಮಟ್ಟದ ಬ್ಯಾಟ್ಸ್ಮನ್ಗಳನ್ನ ಅವರು ಕಾಡತೊಡಗಿದರು. csk ಮತ್ತು kkr ಆಟಗಾರರಿಗೆ ನೆಟ್ನಲ್ಲಿ ಬೌಲಿಂಗ್ ಮಾಡುವ ಅವಕಾಶ ಲಭಿಸಿತ್ತು. ಅವರಿಗೆ ಬೌಲ್ ಮಾಡುವ ಅವಕಾಶದಿಂದಾಗಿ ಪ್ರಮುಖ ಆಟಗಾರರ ಮನಸ್ಥಿತಿ ಹೇಗಿರುತ್ತದೆ ಎಂಬುದರ ಅರಿವಾಯಿತು. IPL net bowling ಮಾಡುವ ಅನುಭವ 2018ರ ತಮಿಳುನಾಡು ಪ್ರೀಮಿಯರ್ ಲೀಗ್ನಲ್ಲಿ ಮಧುರೈ ಪ್ಯಾಂಥರ್ಸ್ ತಂಡದ ಸ್ಟಾರ್ ಆಟಗಾರನಾಗಿ ಹೊರಹೊಮ್ಮಲು ನೆರವಾಯಿತು. ಅದರ ಬೆನ್ನಲ್ಲೇ ತಮಿಳುನಾಡು ತಂಡದಲ್ಲಿ ಆಡಿದ ವರುಣ್ ವಿಜಯ್ ಹಜಾರೆ ಟ್ರೋಫಿಯ ಗ್ರೂಪ್ ಹಂತದಲ್ಲಿ 22 ವಿಕೆಟ್ ಪಡೆದು ಅತ್ಯಧಿಕ ವಿಕೆಟ್ ಗಳಿಕೆ ಸಾಧನೆಯನ್ನ ಮಾಡಿದ್ದರು. ಕೆಲವೇ ವರ್ಷಗಳ ಹಿಂದೆಯಷ್ಟೇ ಕ್ರಿಕೆಟ್ ಅನ್ನ ಹವ್ಯಾಸವಾಗಿ ಆರಂಭಿಸಿದ ಆಟಗಾರ ಈಗ ವೃತ್ತಿಪರ ಆಟಗಾರ. ಅನುಭವಿ ಮತ್ತು ಶ್ರೇಷ್ಠ ಆಟಗಾರರನ್ನ ಹಿಂದಿಕ್ಕಿ ಭಾರೀ ಮೊತ್ತಕ್ಕೆ ಖರೀದಿಯಾಗುವ ಮೂಲಕ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ.